ಮಟನ್ ಚಿಕನ್ಗಿಂತಲೂ ಸಖತ್ತು ಟೇಸ್ಟಿಯಾಗಿರುತ್ತೆ ಈ Mushroom Sambar Recipe. ಅದರಲ್ಲೂ ಇದು ನಾಟಿ ಮಶ್ರೂಮ್. ಅದರಲ್ಲೂ ಈಗ ಸೀಸನ್ ಆಗಿರೋದ್ರಿಂದ, ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಹೊಲ ಗದ್ದೆಗಳಲ್ಲಿ ಆರಾಮಾಗಿ ನಿಮಗೆ ಅಣಬೆ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಮುದ್ದೆ ಜೊತೆ ಈ mushroom sambar recipe super combination ಆಗಿರುತ್ತೆ ಅಂತಲೇ ಹೇಳ್ಬೋದು. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಇದರ ಗ್ರೇವಿ ಆಗಿರ್ಬೋದು ಮತ್ತು ಗೊಜ್ಜು ರೆಸಿಪಿ ಅಂತೂ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬಹುದು. ಯಾಕೆ ತಡ ಮಾಡೋದು, ಈ ನಾಟಿ ಮಶ್ರೂಮ್ ಸಾಂಬಾರ್ ರೆಸಿಪಿನ ಯಾವ ಥರ ಮಾಡೋದು ಅಂತ ಈ ವ್ಲಾಗಲ್ಲಿ ನೋಡ್ಕೊಳ್ಳೋಣ ಬನ್ನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಮಶ್ರೂಮ್ ಒಂದೂವರೆ ಕೆ ಜಿ ಆಗೋಷ್ಟು ಇದೆ. ಇದು ನಾಟಿ ಮಶ್ರೂಮ್ ಅಂತಲೇ ಹೇಳ್ಬೋದು. ಸೊ ಹೊಲ ಗದ್ದೆಯಲ್ಲಿ ಬಿಟ್ಟಿರುತ್ತಲ್ಲ ಆ ಮಶ್ರೂಮ್ ಇದು. ಸೊ ಒಂದು ದಿನದಲ್ಲಿ ಇದು ಮಾಡಿ ತಿನ್ನಬೇಕು. ಸೊ ನೀಟಾಗಿ ಫಸ್ಟು ಚೆನ್ನಾಗಿ ನೆನೆಸಿಡಬೇಕು. ಅದೆಲ್ಲ ಮಣ್ಣೆಲ್ಲ ಕ್ಲೀನಾಗಿ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಒಂದು ಎರಡು ಮೂರು ಸಲಿನೇ ನೀಟಾಗಿ ಮಣ್ಣೆಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ಅಂತ ಜಾಸ್ತಿ ಚೆನ್ನಾಗಿ ಕೈ ಆಡಬಾರ್ದು. ಸೊ ಸ್ಮೂತಾಗಿ ನೀವು ಕೈ ಆಡ್ತಾ ತೊಳಿತಾ ಬರಬೇಕು. ಸೊ ಅಲ್ಲಿ ನೆನೆಸಿಟ್ರೂ ಸಹ ಹೋಗುತ್ತೆ, ಸ್ಪೂನಲ್ಲಿ ಮಣ್ಣನ್ನು ಎರೇಸ್ ಮಾಡಿಕೊಂಡ್ರು ಸಹ ಹೋಗುತ್ತೆ. ನೋಡಿ ನಾನು ಯಾವ ಥರ ಎಷ್ಟು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಯಾವುದೇ ರೀತಿಯ ಸಣ್ಣ ಸಣ್ಣ ಕಲ್ಲಿದ್ರೂ ಸಹ ನೀವು ನೀರಲ್ಲಿ ನೆನೆಸಿಟ್ಟ ತಕ್ಷಣ ಬಂದುಬಿಡುತ್ತೆ. ಜಾಸ್ತಿ ಕೈ ಆಡಿದ್ರೆ ಇದು ಸಾಫ್ಟ್ ಆಗಿಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಸೊ ಅದು ಅಣಬೆದು ಇರುತ್ತಲ್ಲ ದಳ ಎಲ್ಲ, ಅದು ಉದುರೋಗೋಷ್ಟು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸಾಫ್ಟಾಗಿ ಇದನ್ನು ಕ್ಯಾರಿ ಮಾಡಬೇಕು. ಸೊ ನೋಡಿ ನಾನು ಎಷ್ಟು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಈಗ ಕ್ವಿಕ್ಕಾಗಿ ಆ್ಯಂಡ್ ವೆರಿ ಟೇಸ್ಟಿಯಾಗಿ ಮಶ್ರೂಮ್ ಸಾಂಬಾರ್ ರೆಸಿಪಿನ, ಅದು ನಮ್ಮ ಹಳ್ಳಿ ಸ್ಟೈಲು ಮತ್ತು ನಾಟಿ ಸ್ಟೈಲಲ್ಲಿ ಯಾವ ಥರ ಮಾಡೋದು ಅಂತ ಸೊ ನೋಡಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೆ ಕೈ ಪಾಯಿಂಟ್ಗಳನ್ನು ಕೊಡೋದು ಮಾತ್ರ ಮರಿಬೇಡಿ. ಇನ್ಯಾಕೆ ತಡ ಮಾಡೋದು, ಸೊ ಮಶ್ರೂಮ್ ಸಾಂಬಾರ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾನು ಬಾಣಲಿನ ಇಟ್ಕೊಳ್ತಾ ಇದ್ದೀನಿ. ಬಾಣಲಿ ಹೀಟ್ ಆಗ್ತಿದ್ದಂಗೆ ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಎಣ್ಣೆನೂ ಸಹ ಕಾಯ್ತಿದ್ದಂಗೆ ನಾನಿಲ್ಲಿ ಚಕ್ಕೆ, ಲವಂಗ ಮತ್ತು ಮೆಣಸು ನಾಲ್ಕು ಕಾಳು ಇಷ್ಟನ್ನು ಸಹ ತಗೊಂಡಿದ್ದೀನಿ. ಸೊ ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಅದಕ್ಕೆ ಒಂದು ಈರುಳ್ಳಿ ತಗೊಂಡಿದ್ದೀನಿ, ದಪ್ಪ ಗಾತ್ರದ್ದು. ಚೆನ್ನಾಗಿ ಕೆಂಬಳ ಆಗೋವರೆಗೂ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿನ.
ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನಾನಿಲ್ಲಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಮಶ್ರೂಮು ಬೇಗ ಬೇಯೋದ್ರಿಂದ ನಾನು ಇಲ್ಲಿ ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ ಅಷ್ಟೇ. ಒಂದೇ ಒಂದು ಕುದಿಗೆಲ್ಲ ಮಶ್ರೂಮು ಬೇಗ ಬೇಯುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಸೊ ಈಗ ಬೆಳ್ಳುಳ್ಳಿನೂ ಸಹ ಚೆನ್ನಾಗಿ ಹುರಿದಿತ್ತಾಗಿದೆ. ಈಗ ಎರಡು ಟೊಮೊಟೊ ಸೇರ್ ಸೇರಿಸಿದ್ದೀನಿ, ಚಿಕ್ಕ ಚಿಕ್ಕ ಗಾತ್ರದ್ದು. ಸೊ ಇದನ್ನು ಸಹ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಟೊಮೊಟೊ ಹುರ್ಕೊಳ್ತೀನಿ ಅಷ್ಟೇ. ಸೊ ಈಗ ನಾನು ಇದಕ್ಕೆ ಕಡಲೆಪಪ್ಪು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ತಗೊಂಡಿದ್ದೀನಿ ನಾನಿಲ್ಲಿ ಕಡಲೆಪಪ್ಪನ. ಮತ್ತು ಗಸಗಸೆ ಒಂದು ಕಾಲು ಟೀ ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆಯನ್ನು ಸಹ ತಗೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗಸಗಸೆ ಮತ್ತು ಕಡಲೆಪಪ್ಪು ಹಾಕಿರೋದ್ರಿಂದ ಸಾರು ಸಹ ಮಂದ ಬರುತ್ತೆ. ಯಾಕೆಂದರೆ ಅಣಬೆಯಲ್ಲಿ ನೀರು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸಾರು ಸ್ವಲ್ಪ ಮಂದ ಬರಬೇಕು ಅಂತಂದರೆ ಕಡಲೆಪಪ್ಪು ಮತ್ತು ಗಸಗಸೆ ಹಾಕ್ಕೊಳ್ಳಿ. ಸೊ ಈಗ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗೋವರೆಗೂ ಹುರ್ಕೊಂಡು ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ನೋಡ್ತಾ ಇರ್ಬೋದು. ಸೊ ಇಷ್ಟಾದರೆ ಸಾಕಾಗುತ್ತೆ, ಒಂದು ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ ನಾನಿಲ್ಲಿ. ಸೊ ಇದನ್ನು ಸಹ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು, ಕೊತ್ತಂಬರಿ ಮತ್ತು ಪುದೀನನೂ ಸಹ. ಈಗ ನಾನು ಹಸಿ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಸಿ ಕೊಬ್ಬರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಸಾಂಬಾರು ಅಂತಲೇ ಹೇಳ್ಬೋದು. ಸೊ ಈಗ ನಾನು ಗ್ಯಾಸ್ನು ಸಹ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರನ್ನ ನಾನಿಲ್ಲಿ ತಗೊಂಡಿದ್ದೀನಿ. ನೆನಪಿರಲಿ, ನಾನಿಲ್ಲಿ ಈಗಲೇ ನಾನಿಲ್ಲಿ ಖಾರದ ಪುಡಿ ಅಥವಾ ಮೆಣಸಿನ್ಕಾಯಿ ಬಳಸಿಲ್ಲ, ನೀವು ಬೇಕು ಅಂದರೆ ಬಳಸ್ಕೊಳ್ಬೋದು. ಸೊ ನಾನು ಉಪ್ಪು ಖಾರ ಹಿಡೀಲಿ ಅನ್ನೋದಕ್ಕೋಸ್ಕರ ಡೈರೆಕ್ಟಾಗಿ ಅಣಬೆಗೆ ಹಾಕೋಣ ಅಂತ ಇದ್ದೀನಿ. ಸೊ ಧನಿಯಾ ಪುಡಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಧನಿಯಾ ಪುಡಿದು ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಸಿಗೆ ಹಾಕ್ಕೊಂಡು ಖಾರ ಮಸಾಲೆ ರುಬ್ಕೊಂಡು ಸಿಗ್ತೀನಿ ಮತ್ತೆ ನಿಮಗೆ. ಸೊ ಈಗ ನೋಡ್ತಾ ಇರ್ಬೋದು, ಮಸಾಲೆನೂ ಸಹ ರುಬ್ಬಿದ್ದೀನಿ. ಇಷ್ಟು ಮಾತ್ರ ನುಣ್ಣಗೆ ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಯಾವ ಥರ ಒಗ್ಗರಣೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಈಗ ಮತ್ತೆ ನಾನು ಗ್ಯಾಸ್ ಸ್ಟವ್ನ ಹಚ್ಕೊಳ್ತಾ ಇದ್ದೀನಿ. ಮತ್ತು ದೊಡ್ಡ ತಳ ಇರುವಂಥ ಬಾಣಲಿ ಅದನ್ನೇ ಇಡ್ತಾ ಇದ್ದೀನಿ ನಾನಿಲ್ಲಿ. ಮತ್ತೆ ಬಾಣಲಿ ಹೀಟ್ ಆಗ್ತಿದ್ದಂಗೆ ನಾನಿಲ್ಲಿ ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಚಿಟಿಕೆ ಸಾಸಿವೆನೂ ಸಹ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತಿದ್ದಂಗೆ ನಾನಿಲ್ಲಿ ಕರಿಬೇವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಒಗ್ಗರಣೆಗೆ ಆದರೆ ಸಾಕಾಗುತ್ತೆ. ಇನ್ನೇನು ಟೊಮಟೊ, ಈರುಳ್ಳಿ ಅದೆಲ್ಲ ಏನು ಬೇಕಾಗಿಲ್ಲ. ಡೈರೆಕ್ಟ್ ಈಗ ನಾನಿಲ್ಲಿ ಮಶ್ರೂಮ್ನ ನೀಟಾಗಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಮಶ್ರೂಮ್ದು ಹಸಿ ವಾಸನೆ ಹೋಗಲಿ ಅನ್ನೋದಕ್ಕೋಸ್ಕರ ಆಯಿಲಲ್ಲಿ ನೀಟಾಗಿ ಮೊದಲೇ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಮಶ್ರೂಮ್ನ. ಮಶ್ರೂಮ್ ಏನು ತಳ ಅಂಟೋದಿಲ್ಲ, ಯಾಕೆಂದರೆ ಇದರಲ್ಲಿ ನೀರು ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ನೀರೇ ಹಾಕೋದಿಲ್ಲ, ನೋಡ್ತಾ ಇರ್ಬೋದು ನೀವು, ತಿರುಗಿಸ್ತಾ ಇದ್ದೀನಿ ಆಗಿಂದಾಗಲೇ. ಎಣ್ಣೆಲೇ ಮಶ್ರೂಮು ಬೇಯ್ತಾ ಬರುತ್ತೆ. ಮಶ್ರೂಮ್ ಬೆಂದಂಗೆ ಆ ಮಶ್ರೂಮ್ದು ನೀರು ಕ್ವಾಂಟಿಟಿ ಏನಿರುತ್ತಲ್ಲ ಅದು ಸಹ ಬಿಡುತ್ತಾ ಬರುತ್ತೆ. ಸೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಹೀಗೆ ತಿರುಗಿಸ್ತಾ ಬರಬೇಕು. ಮತ್ತು ಈ ಮಶ್ರೂಮ್ದು ಹಸಿ ವಾಸನೆ ಹೋಗಲಿ ಅಂತ ನಾನಿಲ್ಲಿ ಕಾಲು ಟೀ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಬಳಸ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಪಕ್ಕದಲ್ಲಿ ನೀರು ಯಾವ ಥರ ಬಿಟ್ಕೊಳ್ತಾ ಇದೆ ಅಂತ. ಸೊ ನೀಟಾಗಿ ಅರಿಶಿನ ಪುಡಿ ಪ್ರತಿಯೊಂದಕ್ಕೂ ಸಹ ಮಶ್ರೂಮ್ಗೂ ಸಹ ಹಿಡಿಯೋ ಥರ ನಾನಿಲ್ಲಿ ತಿರುಗಿಸ್ಕೊಡ್ತಾ ಇದ್ದೀನಿ. ಮತ್ತು ಈಗ ನಾನು ಹಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಏನೂ ಇಲ್ಲ, ಇದಕ್ಕೆ ಉಪ್ಪು ಖಾರ ಅನ್ನೋದು ಸ್ವಲ್ಪ ಹಿಡೀಲಿ ಅನ್ನೋದಕ್ಕೋಸ್ಕರ ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಆ ಮಶ್ರೂಮು ಸಾಮಾನ್ಯವಾಗಿ ಸಪ್ಪೆನೇ ಇರುತ್ತೆ, ಹಾಗಾಗಿ ನಾನು ಇಲ್ಲಿ ಈಗ ಫ್ರೈ ಮಾಡೋ ಟೈಮಲ್ಲಿ ಉಪ್ಪು ಖಾರನ ಬೆರೆಸ್ತಾ ಇದ್ದೀನಿ ಅಷ್ಟೇ. ಸೊ ಖಾರನೂ ಸಹ ಪ್ರತಿಯೊಂದಕ್ಕೂ ಹಿಡೀಲಿ ಅನ್ನೋದಕ್ಕೋಸ್ಕರ ತಿರುಗಿಸ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ನಾನಿಲ್ಲಿ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೂ ಒಂದು ಸ್ವಲ್ಪ ಮಸಾಲೆ ಹಿಡೀಲಿ ಅನ್ನೋದಕ್ಕೋಸ್ಕರ ಅಷ್ಟೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಸೊ ಮಸಾಲೆ ರುಬ್ಬಬೇಕಾದ್ರೆ ನಾನು ಆಲ್ರೆಡಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತಗೊಂಡಿದ್ದೆ. ಸೊ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ತಗೊಂಡಿದ್ದೀನಿ. ಮತ್ತು ಈಗ ನೀವು ನೋಡ್ತಾ ಇರ್ಬೋದು ಅಣಬೆ ಬೇಯ್ತಾ ಇದ್ದಂಗೆ ಯಾವ ಥರ ನೀರೆಲ್ಲ ಬಂದಿದೆ ಅಂತ. ಈಗ ಇನ್ನೂ ಉಪ್ಪು ಹಾಕ್ತಿದ್ದಂಗೆ ಇನ್ನೂ ಜಾಸ್ತಿ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಹೀಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅನ್ನೋದಕ್ಕೋಸ್ಕರ. ಸೊ ನೋಡಿ ಉಪ್ಪು ಹಾಕ್ತಿದ್ದಂಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬಂದಿದೆ ಅಂತ. ಅಣಬೆನೂ ಅಷ್ಟೇ ಬಾಣಲಿ ತುಂಬಾ ಇತ್ತು. ಸೊ ಆ ಕಡೆ ಈ ಕಡೆ ತಿರ್ಗ್ಸೋಕ್ಕೆ ಆಗ್ತಿರಲ್ಲ, ಬೇಯ್ತಿದ್ದಂಗೆ ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತ. ಸೊ ಈಗ ನಾನಿಲ್ಲಿ ಮಸಾಲೆನ ರುಬ್ಬಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ.
ನೆನಪಿರಲಿ, ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು, ಯಾಕೆಂದರೆ ಇದರಲ್ಲೇ ನೀರು ಕ್ವಾಂಟಿಟಿ ಜಾಸ್ತಿನೇ ಇರುತ್ತೆ. ಸೊ ಮಸಾಲೆ ಎಲ್ಲ ಚೆನ್ನಾಗಿ ಕೈ ಆಡಿಸಿ ಬೆರೆಸಿದ್ದಾದಮೇಲೆ ನೋಡ್ತಾ ಇರ್ಬೋದು, ಸಾರೂ ಸಹ ಕುದೀತಾ ಇದೆ ಆಲ್ರೆಡಿ. ನೀರು ಹಾಕಿಲ್ವಲ್ಲ, ಸೊ ಹಾಗಾಗಿ ಬೇಗ ಕುದಿಯುತ್ತೆ. ಸೊ ಒಂದು ಉಕ್ಕಿಗೆಲ್ಲ ಇದು ಹಾಲ್ ಆಗಿಬಿಡುತ್ತೆ ಬೇಗ. ಅದಕ್ಕೋಸ್ಕರನೇ ನಾನು ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದು. ಆ ಮಸಾಲೆ ಎಲ್ಲ ಚೆನ್ನಾಗಿ ಬೆರೆಸಿದ್ದೀನಿ. ಮೊದಲೇ ಉಪ್ಪು ಖಾರ ಎಲ್ಲನೂ ಸಹ ಸೇರಿಸಿದ್ದೀನಿ. ಈಗ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಒಂದು ಉಕ್ಕು ಬರೋವರೆಗೂ ಕುದಿಸಿದ್ರೆ ಸಾಕಾಗುತ್ತೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಒಂದು ಉಕ್ಕು ಬಂದಿದೆ. ಸೊ ಈಗ ಓಪನ್ ಮಾಡ್ತಾ ಇದ್ದೀನಿ. ಘಮ ಘಮ ಅಂತಿದೆ ಅಣಬೆ ಸಾರಂತೂ. ಇದು ನಮ್ಮ ಹಳ್ಳಿ ಸ್ಟೈಲು, ಪಕ್ಕಾ ನಾಟಿ ಸ್ಟೈಲ್ ಅಂತಲೇ ಹೇಳ್ಬೋದು. ಈಗಂತೂ ಮಳೆಗಾಲ, ಈಗಂತೂ ತುಂಬ ಸೀಸನ್ನು, ಎಲ್ಲ ಕಡೆ ಆಲ್ಮೋಸ್ಟು ಅಣಬೆಗಳು ಎದ್ದೇಳ್ತಾನೆ ಇರುತ್ತೆ. ಸೊ ನೋಡಿ, ಇಲ್ಲಿ ಕೊತ್ತಂಬರಿ ಪುದೀನನೂ ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ. ಮತ್ತು ತುಂಬ ಟೇಸ್ಟನ್ನು ಸಹ ಬರುತ್ತೆ ಈ ಟೈಮಲ್ಲಿ ಹಾಕಿದ್ರೆ. ಮತ್ತೆ ಒಂದು ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ಯಾವತ್ತಾದರೂ ಒಂದು ಸಲ ಎಲ್ಲಾದರೂ ನಿಮಗೆ ನಾಟಿ ಮಶ್ರೂಮ್ ಸಿಕ್ಕಿದ್ರೆ ಟ್ರೈ ಮಾಡಿ. ಇದು ಮಾಮೂಲಿ ಮಶ್ರೂಮು ಆ ಸೀಡ್ಸಲ್ಲಿ ಬರುತ್ತಲ್ಲ, ಆ ಮಶ್ರೂಮಲ್ಲೂ ಸಹ ಮಾಡ್ಕೊಳ್ಬೋದು ಸೇಮ್ ಪ್ರೊಸೀಜರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಮಟನ್ಗಿಂತ ವೆರಿ ಟೇಸ್ಟಿ ಅಂತಲೇ ಹೇಳ್ಬೋದು ಈ Mushroom Sambar Recipe. ಮುದ್ದೆ ಜೊತೆ, ರೈಸ್ ಜೊತೆ ಮತ್ತು ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸಿಟಿ ಕಡೆ ಇದೆಲ್ಲ ಮಾರ್ಕೆಟಲ್ಲಿ ಮಾರ್ತಾರೆ, ಹಳ್ಳಿ ಕಡೆ ಇದು ಹೊಲಗಳ ಸೈಡ್ ಹೋದರೆ ಸಾಕು ಸಿಕ್ಬಿಡುತ್ತೆ. ಸೊ ತುಂಬ ಟೇಸ್ಟಿ ಇರುತ್ತೆ. ಹಳ್ಳಿ ಕಡೆ ಯಾರಾದರೂ ಇದ್ದರೆ ತರಿಸ್ಕೊಂಡು ನಾಟಿ ಸ್ಟೈಲು ಅಣಬೆ ಸಾಂಬಾರನ್ನ ರೆಸಿಪಿನ ಮಾಡಿಕೊಂಡು ತಿನ್ನಿ ಅಂತ ಈ ವ್ಲಾಗಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಈ Mushroom Sambar Recipe ಮುದ್ದೆ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನಾನು ಆಗೋದೇ ತಡ ಒಂದು ಮುದ್ದೆ ಇಟ್ಕೊಂಡು ನನ್ನ ಮಗನ್ನ ಕುತ್ತರಿಸ್ಕೊಂಡು ಕುತ್ಕೊಬಿಟ್ಟೆ ತಿನ್ನೋದಕ್ಕೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಒತ್ತಾಗಿ ಮುದ್ದೆಗೆ ನುಚ್ಚಾಕಿ ಮುದ್ದೆ ತ ಮಾಡಿಕೊಂಡು ಬಿಸಿ ಬಿಸಿ ಮತ್ತು ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಲೇ ಹೇಳ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.